ನಮಸ್ಕಾರ. ಮುಂದೆ ನೀಡಿರುವ ಅಂಕಿಗಳನ್ನು ಒಂದು ಸಂಖ್ಯೆಯಲ್ಲಿ ಒಂದು ಬಾರಿ ಮಾತ್ರ ಬಳಸಿ ರಚಿಸಬಹುದಾದ ಅತಿ ದೊಡ್ಡ ಹಾಗೂ ಅತಿ ಚಿಕ್ಕದಾದ ನಾಲ್ಕಂಕಿಗಳ ಸಂಖ್ಯೆಗಳನ್ನು ಬರೆಯಿರಿ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಯಲ್ಲೂ ನಾಲ್ಕು ಅಂಕೆಗಳನ್ನು ಕೊಟ್ಟಿದ್ದಾರೆ. ನೀವು ಈ ನಾಲ್ಕು ಅಂಕೆಗಳನ್ನು ಬಳಸಿ ಅತಿ ಚಿಕ್ಕ ಸಂಖ್ಯೆಯನ್ನು ಮಾಡಬೇಕು ಮತ್ತು ಅತಿ ದೊಡ್ಡ ಸಂಖ್ಯೆಯನ್ನು ಮಾಡಬೇಕು. ಈ ಸಂಖ್ಯೆನ ಒಂದು ಬಾರಿ ಮಾತ್ರ ಅಷ್ಟೇ ಬಳಸಬೇಕು. ಒಂದು ಬಾರಿ ಅಷ್ಟೇ ಬಳಸಿ ಮಾಡಬಹು ಮಾಡಬಹುದಾದ ಅತಿ ಚಿಕ್ಕ ಸಂಖ್ಯೆ ಯಾವುದು? ಈಗ ಇದರಲ್ಲಿ ನಮ್ಗೆ ನಾಲ್ಕು ಅಂಕೆ ಅತಿ ಚಿಕ್ಕ ಸಂಖ್ಯೆ ಬೇಕಾದರೆ ಇಲ್ಲೂ ಅಷ್ಟೇ ಅತಿ ಚಿಕ್ಕ ಅಂಕೆಯಿಂದ ಶುರು ಮಾಡಬೇಕು. ಇಲ್ಲಿ ಎರಡು ಅತಿ ಚಿಕ್ಕ ಅಂಕೆ, ನಂತರ ಇರೋದು ನಾಲ್ಕು, ನಂತರ ಇರೋದು ಏಳು, ಎಂಟು, ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಇದು ಅತಿ ಚಿಕ್ಕ ಸಂಖ್ಯೆ. ಅದೇ ರೀತಿ ಅತಿ ದೊಡ್ಡ ಸಂಖ್ಯೆ ಯಾವುದು? ಇದನ್ನೇ ನೋಡಿ ಉಲ್ಟಾ ಮಾಡಬಾರ್ದ್ರೆ ಅತಿ ದೊಡ್ಡ ಸಂಖ್ಯೆ ಸಿಗುತ್ತೆ. ಎಂಟು ಏಳು ನಾಲ್ಕು ಎರಡು, ಎಂಟು ಏಳು ನಾಲ್ಕು ಎರಡು, ಎಂಟು ಸಾವಿರದ ಏಳ್ನೂರ ನಲವತ್ತೆರಡು. ಅದೇ ರೀತಿ ಒಂಬತ್ತು ಏಳು ನಾಲ್ಕು ಒಂದು, ಇದರ ಅತಿ ಚಿಕ್ಕ ಸಂಖ್ಯೆ ಯಾವುದು? ಒಂದು ನಾಲ್ಕು ಏಳು ಒಂಬತ್ತು. ಇದರ ಆರ್ಡರನ್ನು ಉಲ್ಟಾ ಮಾಡಿದ್ರೆ ಆಯ್ತು, ನಮಗೆ ಅತಿ ದೊಡ್ಡ ಸಂಖ್ಯೆ ಬರುತ್ತೆ. ಒಂಬತ್ತು ಏಳು ನಾಲ್ಕು ಒಂದು, ಒಂಬತ್ತು ಸಾವಿರದ ಏಳ್ನೂರ ನಲವತ್ತೊಂದು. ನಂತರ ನಾಲ್ಕು ಸಾವಿರದ ಏಳ್ನೂರ ಐವತ್ತು. ಇಲ್ಲಿ ಅತಿ ಚಿಕ್ಕ ಸಂಖ್ಯೆ ಸೊನ್ನೆ ಆದ್ರೂ ನಾವು ಸೊನ್ನೆಯಿಂದ ಶುರು ಮಾಡಬಾರ್ದು. ಯಾಕೆಂದರೆ ಸೊನ್ನೆಯಿಂದ ಶುರು ಮಾಡಿದ್ರೆ ಅದು ನಾಲ್ಕು ಅಂಕೆ ಸಂಖ್ಯೆ ಆಗುವುದಿಲ್ಲ, ಮೂರಂಕೆ ಸಂಖ್ಯೆ ಆಗುತ್ತೆ. ಆದ್ದರಿಂದ ಸೊನ್ನೆ ಬಿಟ್ಟು ಮತ್ತೆ ಯಾವ್ದು ಅತಿ ಚಿಕ್ಕ ಸಂಖ್ಯೆ ಇದೆ ಅಂತ ನೋಡೋಣ. ನಮಗೆ ಸೊನ್ನೆ ಬಿಟ್ಟರೆ ಅತಿ ಚಿಕ್ಕ ಸಂಖ್ಯೆ ಯಾವುದಿದೆ? ನಾಲ್ಕಿದೆ. ನಾಲ್ಕನ್ನು ಮೊದಲು ತಗೋಬೇಕು. ಈಗ ನಾವು ಸೊನ್ನೆ ತಗೋಬಹುದು. ನಾಲ್ಕಾದ್ಮೇಲೆ ಸೊನ್ನೆ, ಅದ ನಂತರ ಐದಿದೆ, ಏಳು, ನಾಲ್ಕು ಸಾವಿರದ ಐವತ್ತೇಳು, ಇದು ಅತಿ ಚಿಕ್ಕ ಸಂಖ್ಯೆ. ಅದೇ ರೀತಿ ಅತಿ ದೊಡ್ಡ ಸಂಖ್ಯೆ ಯಾವುದು? ಏಳು ಸಾವಿರದ ಐದುನೂರ ನಲವತ್ತು. ಸೊನ್ನೆ ಕೊನೆಯ ಸ್ಥಾನದಲ್ಲಿ ಬರ್ಬೋದು, ಆದರೆ ಮೊದಲನೇ ಸ್ಥಾನದಲ್ಲಿ ಬಂದರೆ ಅದು ನಾಲ್ಕು ಅಂಕೆಯ ಸಂಖ್ಯೆ ಆಗೋದಿಲ್ಲ. ಆದ್ದರಿಂದ ನಮ್ಗೆ ಅತಿ ದೊಡ್ಡ ಸಂಖ್ಯೆ ಏಳು ಸಾವಿರದ ಐದುನೂರ ನಲವತ್ತು. ನಂತರ ಸಂಖ್ಯೆ ಯಾವುದಿದೆ? ಇಲ್ಲಿ ಒಂದು ಸಾವಿರದ ಎರಡುನೂರ ಅರವತ್ತೇಳು, ಇದು ಅತಿ ಚಿಕ್ಕ ಸಂಖ್ಯೆ. ಅದೇ ರೀತಿ ಏಳು ಸಾವಿರದ ಆರುನೂರ ಇಪ್ಪತ್ತೊಂದು ಅತಿ ದೊಡ್ಡ ಸಂಖ್ಯೆ. ಕೊನೆಯ ಪ್ರಶ್ನೆಯಲ್ಲಿ ಮತ್ತೆ ಸೊನ್ನೆ ಇದೆ ನಮಗೆ. ಆದ್ದರಿಂದ ಸೊನ್ನೆ ಬಿಟ್ಟು ಅತಿ ಚಿಕ್ಕ ಸಂಖ್ಯೆ ಯಾವುದು? ಮೂರು. ನಂತರ ಸೊನ್ನೆ, ನಂತರ ನಾಲ್ಕು, ನಂತರ ಐದು. ಮೂರು ಮೂರು ಸಾವಿರದ ನಲವತ್ತೈದು ಇದು ಅತಿ ಚಿಕ್ಕ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆ ಐದು ಸಾವಿರದ ನಾಲ್ಕುನೂರ ಮೂವತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.